ಅಮ್ಮರೇ ಅಮ್ಮರೇ ಬನ್ನಿ, ಹಾಲ್ ಬಂದಿದೆ, ಹಾಲ್ ಹಾಕಿಸ್ಕೊ ಬನ್ನಿ.
ಬಂದೆ ಬಂದೆ. ಏನಪ್ಪ ಹಾಲು ಬತ್ತ ಬತ್ತ ನೀರ್ ನೀರಂಗಿದಾವೆ, ಗಟ್ಟಿಗೆ ಇಲ್ವಲ್ಲ ಯಾಕೆ?
ಅಮ್ಮರೇ, ಅದ್ ಏನಾಗ್ಬಿಡ್ತು ಅಂದ್ರೆ, ಮೊನ್ನೆ ನಮ್ಮ ಎಮ್ಮೆ ಐತಲ್ಲ, 1 ಲೀಟರ್ ಕುಡಿಯೋದ್ ಜಾಗದಲ್ಲಿ 4 ಲೀಟರ್ ನೀರ್ ಕುಡಿದ್ಬಿಟ್ಟೈತಿ. ಆಮೇಲೆ ನಾನ್ ಗೊತ್ತಾಗ್ದಲೆ ಗಂಜಿ ಅವು ಇವು ಕೊಟ್ಬಿಟ್ಟೆ ಅಮ್ಮಾರೆ, ಹಂಗಾಗಿ ನೀರ್ ಆಗ್ಬಿಟ್ಟೈತೆ. ಒಂದಿನ ಇದ್ ಮಾಡ್ಕೊಳ್ಳಿ ನೋಡಿ, ಇವತ್ತು ಗಟ್ಟಿ ಐತ್ ನೋಡಿ.
ಓ, ಏನ್ ಹೇಳ್ತೀಯಪ್ಪ, ನಮ್ಮಂಗ್ ಹೇಳ್ಬೇಕು, ನಿನ್ನಂತವ್ರು ಇರ್ಬೇಕು ನೋಡು. ಹಾ, ಜನರಿಗೆಲ್ಲ ಯಾಮಾರಿಸ್ತಾ ಇದೀಯಾ?
ಹಂಗೇನಿಲ್ಲ ಅಮ್ಮವ್ರೆ, ನಾವು ನಿಜಾನೇ ಹೇಳ್ತೀವಿ, ನೀವು ನಂಬಲ್ಲ. ಬೇಕಾದ್ರೆ ಇವತ್ತು ಹಾಲು ಹಾಕಿಸ್ಕೊಂಡು ನಾಳೆ ಹೇಳಿ ಹೆಂಗಿರುತ್ ಗೊತ್ತಾ, ಎಷ್ಟ್ ಗಟ್ಟಿ ಇದೆ. ಒಂಚೂರ್ ನೀರ್ ಹಾಕಲ್ಲ ಮರೆ. ಏನ್ ಮಾಡ್ತೀರ ನಮ್ಮ ಎಮ್ಮೆ? ನಾನು ಹೇಳ್ತೀನಿ, ನೀರ್ ಕುಡಿಬೇಡ ಕಣ, ನೀರ್ ಕುಡಿಬೇಡ ಕಣವ ಅಂತ. ಅದ್ ಕೂಡ್ದ್ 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 ಕೂಡ್ದು ಹಂಗಾಗುತ್ತೆ.
ಅಲ್ಲ ಕಣೋ, ಎಮ್ಮೆ ಕುಡಿದ್ರೆ ಹಂಗಾಗ್ತದ, ನೀನ್ ಹಾಕಿದ್ರೆ ಹಂಗಾಗೋದು. ಏನ್ ಸುಳ್ಳು ಹೇಳ್ತೇನ?
ಅಮ್ಮವ್ರೆ, ನಾವು ನೋಡಿ, ಬೇಕಾದ್ರೆ ಡೈರಿ ಹಾಲ್ನು ತಾಬನ್ನಿ, ನಮ್ಮ ಹಾಲ್ನು ಚೆಕ್ ಮಾಡಿ. ನಮ್ಮ ಹಾಲೇ ಗಟ್ಟಿ ಇರೋದು, ಡೈರಿ ಹಾಲ್ಗಿಂತ ಏನ್ ಇದಿಲ್ಲ ಅಮ್ಮವ್ರೆ ನಮ್ದು. ಬೇಕಾದ್ರೆ ನೀವು ಪ್ಯಾಕೆಟ್ ಹಾಲು ಚೆಕ್ ಮಾಡಿ, ನಮ್ಮ ಹಾಲು ಚೆಕ್ ಮಾಡಿ, ಹೆಂಗಿದೆ, ಎಷ್ಟು ಗಟ್ಟಿ ಇದೆ ಗೊತ್ತಾ?
ಅದು ಗೊತ್ತಿದ್ದೆ ಅಲ್ವೇನಪ್ಪ ನಿನ್ನ ಹತ್ರ ತರ್ಸ್ಕೊಳ್ಳೋದು. ನಿನ್ನ ಹತ್ರ ಒಂಚೂರಾರ ಚೆನ್ನಾಗಿರುತ್ತೆ ಅಂತ ತರ್ಸ್ಕೊಂಡ್ರೆ ನೀನು ಈ ನಡುವೆ ಯಾಕೋ ನೀರ್ ಹಾಕ್ತಾ ಇದೀಯಪ್ಪ.
ಅಮ್ಮವ್ರೆ, ಈಗ ನಾನು ಅದಕ್ಕೇನೆ ಗಟ್ಟಿ ಹಾಲು ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು 2 ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದೀನಿ. 16 ರೂಪಾಯಿ ಇತ್ತಲ್ಲ, 18 ರೂಪಾಯಿ ಅರ್ಧ ಲೀಟ್ರು. ಇನ್ಮೇಲೆ 18 ರೂಪಾಯಿ ಅಮ್ಮವ್ರೆ, ಲೆಕ್ಕ ಹಾಕೊಳ್ರಿ. ಇವತ್ತಿಂದ 18 ರೂಪಾಯಿ ನಂಗೆ ಲೆಕ್ಕ ಹಾಕೊಳ್ರಿ. ಆಮೇಲೆ ತಿಂಗಳು ಕೊಡ್ಬೇಕಾದ್ರೆ 2 ರೂಪಾಯಿ ಸೇರ್ಸ್ಕೊಡಿ.
ಹಂಗಾರೆ ಪ್ಯಾಕೆಟ್ ಎಲ್ಲ ಒಳ್ಳೇದಲ್ವೇನಪ್ಪ? ಅದನ್ನೇ ತರಕ್ ಹೇಳ್ತೀನಿ ಬಿಡು.
ಅಮ್ಮವ್ರೆ, ಪ್ಯಾಕೆಟ್ ಹಾಲು ಅರ್ಧ ಲೀಟ್ರು 22 ರೂಪಾಯಿ, ನಮ್ದೆಷ್ಟು? ಅರ್ಧ ಲೀಟ್ರು 18 ರೂಪಾಯಿ. ಏನಮ್ಮವ್ರೆ, ಬೂಸ ಅವು ಎಲ್ಲ ಜಾಸ್ತಿ ಆಗವೆ. ಅಕ್ಕಿ 2 ರೂಪಾಯಿ ಎಲ್ಲರೂ ಜಾಸ್ತಿ ಕೊಟ್ಟವ್ರೆ, ನೀವು ಕೊಡಿ 2 ರೂಪಾಯಿ. ಏನಮ್ಮವ್ರೆ, ಇಷ್ಟೊಂದೆಲ್ಲ ಐತೆ ಸೌಕಾರ, ನೀವು 2 ರೂಪಾಯಿ ಹಿಂದೆ ಮುಂದೆ ನೋಡ್ತೀರಪ್ಪ. ಅಮ್ಮರೇ, ಪಾತ್ರೆ ತಬರೇಗಿ ಕಾಫಿ ಕುಡೀರಂತೆ. ಆ ಗೌಡ್ರು ಎದ್ದ ಆಮೇಲೆ ಇದ್ ಮಾಡೋರು, ಹಾಲ್ ತರೋ ಅಂತಂದಿಲ್ಲ, ಹಾಲ್ ತರೋ ಅಂತಂದಿಲ್ಲ ಅಂತ ನನಗ್ ಬೈತಾರ ಆಮೇಲೆ. ಹೋಗಿ ಪಾತ್ರೆ ತರೋಗಿ.
ಆಯ್ತಾಯ್ತು, ನೀರಪ್ಪ.
ನೋಡ್ರಪ್ಪ, ನಿಮ್ಮೂರಲ್ಲೂ ಹಾಲು ಎಷ್ಟೈತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಾವೆಲ್ಲ 16 ರೂಪಾಯಿ ಕೊಡ್ತಿದ್ವು ಅರ್ಧ ಲೀಟ್ರು, ಈಗ 18 ರೂಪಾಯಿ ಮಾಡಿದ್ದೀನಿ. ನಿಮ್ಮ ಕಡೆ ಎಲ್ಲ ಎಷ್ಟಿದೆ ಅಂತ ಕಮೆಂಟ್ ಮಾಡಿ. ಹಾಲು ಹಾಕ್ಬಿಟ್ಟು ಹೋಗ್ತೀನಪ್ಪ, ಮುಂದಿನ ಮನೆಗೆ ಹೋಗ್ಬೇಕು, ಟೈಮ್ ಇಲ್ಲ.